ನಟ ದರ್ಶನ್ ಅವರಿಗೆ ಒಂದು ಕಡೆ ಜಾಮೀನು ಸಿಕ್ಕ ಖುಷಿಯನ್ನು ಹಂಚಿಕೊಂಡಿರುವ ನಟಿ ಸೋನಾಲ್ ಹಾಗೂ ತರುಣ್ ಸುಧೀರ್ ಅವರು ಇದೀಗ ಮತ್ತೊಂದು ಗುಡ್ ನ್ಯೂಸ್ ಒಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಸೋನಾಲ್ ಕೊಟ್ಟ ಗುಡ್ ನ್ಯೂಸ್ ಏನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ದರ್ಶನ್ಗೆ ಜಾಮೀನು ಸಿಕ್ಕ ಬೆನ್ನಲ್ಲೇ ನಟಿ ಸೋನಾಲ್ ಹಾಗೂ ತರುಣ್ ಕೂಡ ಸಂಭ್ರಮಿಸಿದ್ದಾರೆ. ದರ್ಶನ್ ಅವರು ಅರೆಸ್ಟ್ ಆದ ಸಂದರ್ಭದಲ್ಲಿ ತರುಣ್ ಕೂಡ ಈ ಮುಂಚೆ ಜೈಲಲ್ಲಿ ನಾನು ಅವರನ್ನು ಮೀಟ್ ಆದಾಗ ಮನಸ್ಸು ಭಾರವಾಗಿತ್ತು. ನಾನು ಅವರನ್ನ ಭೇಟಿಯಾದಾಗ ಅವರಿಗೆ ಹುಷಾರಿರಲಿಲ್ಲ. ಅವರ ಮನಸ್ಸು ಸ್ಟ್ರಾಂಗ್ ಆಗಲಿ ಅಂತ ಒಂದಷ್ಟು ಪುಸ್ತಕ ಕೊಟ್ಟು ಬಂದೆ ಎನ್ನುವ ಮಾತು ಹೇಳಿದ್ದರು. ತರುಣ್ ಸುಧೀರ್ ಅವರು ಹನುಮಂತನ ಫೋಟೋ ಜೊತೆಗೆ ದರ್ಶನ್ ಫೋಟೋ ಹಾಕಿ ರಾಮನಾಮ ಹಾಡಿರೋ ಎನ್ನುವ ಸಾಂಗ್ ಹಾಕಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸೋನಾಲ್ ಕೂಡ ದರ್ಶನ್ ಜೊತೆಗಿನ ಫೋಟೋ ಜೊತೆ ಕಾಟೇರ ಮ್ಯೂಸಿಕ್ ಹಾಕಿ ಸಂಭ್ರಮಿಸಿದ್ದಾರೆ. ದರ್ಶನ್ ಅವರ ಬಿಡುಗಡೆಯ ಖುಷಿಯ ಬೆನ್ನಲ್ಲೇ ಮತ್ತೊಂದು ವಿಷಯ ಹರಿದಾಡುತ್ತಿದ್ದು, ಸೋನಲ್ ಅವರು ಮೂರು ತಿಂಗಳ ಗರ್ಭಿಣಿ ಆಗಿದ್ದಾರೆ ಎನ್ನುವ ಸುದ್ದಿ ಸಹ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಆದರೆ ಅಧಿಕೃತವಾಗಿ ದಂಪತಿಗಳ ಕಡೆಯಿಂದ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಆದರೆ ಇದು ನಿಜಾನೋ ಸುಳ್ಳೋ ಕಾದು ನೋಡಬೇಕು. ಆದರೆ ದರ್ಶನ್ ಅವರಿಗೆ ಬೇಲ್ ಸಿಕ್ಕಿರುವುದು ಮಾತ್ರ ದಂಪತಿಗಳಿಗೆ ತುಂಬಾನೇ ಖುಷಿ ಕೊಟ್ಟಿದೆ. ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿರುವುದು ನಿಮಗೂ ಸಹ ಖುಷಿನ ಕಾಮೆಂಟ್ ಮಾಡಿ ತಿಳಿಸಿ.